ನಮಸ್ಕಾರ ವೀಕ್ಷಕರೇ, DNA ನ್ಯೂಸ್ಗೆ ಸ್ವಾಗತ. ನಾನು DR Ghorpade. Vijayapura Lok Sabha ಚುನಾವಣೆಗೆ ಅಖಾಡ ಸಿದ್ಧವಾಗಿದೆ. ಇನ್ನು ವಿಜಯಪುರ ಜಿಲ್ಲಾಡಳಿತ ಸಂಪೂರ್ಣವಾಗಿ ಚುನಾವಣೆ ನಡೆಸಲು ಸನ್ನದ್ಧವಾಗಿದೆ ಎಂದು ವಿಜಯಪುರ ಜಿಲ್ಲಾಧಿಕಾರಿ ವೈ.ಎಸ್. ಪಾಟೀಲ್ ಹೇಳಿದರು. ತಮ್ಮ ಕಚೇರಿಯಲ್ಲಿಂದು ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ಶಾಂತಿಯುತವಾಗಿ ಹಾಗೂ ವ್ಯವಸ್ಥಿತವಾಗಿ ನಡೆಸಲು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ 17,75,839 ಮತದಾರರು ಇದ್ದಾರೆ. ಇದರಲ್ಲಿ 9,11,667 ಪುರುಷ ಮತದಾರರು, 8,63,990 ಮಹಿಳಾ ಮತದಾರರಿದ್ದಾರೆ. 16,097 ವಿಕಲಚೇತನರನ್ನು ಗುರುತಿಸಲಾಗಿದೆ. ಒಟ್ಟು 2101 ಮತಗಟ್ಟೆಗಳನ್ನು ಸ್ಥಾಪಿಸಲಾಗುವುದು. ಈಗಾಗಲೇ ಚುನಾವಣೆ ಪ್ರಕ್ರಿಯೆ ಮೇಲೆ ಹದ್ದಿನ ಕಣ್ಣಿಡಲು 8 ಜನ ಸಹಾಯಕ ನಿರ್ವಾಚನಾಧಿಕಾರಿಗಳು ಕಾರ್ಯನಿರ್ವಹಿಸಲಿದ್ದಾರೆ. ಮುಕ್ತ ಚುನಾವಣೆ ನಡೆಸಲು ಲೆಕ್ಕಪತ್ರ, ತನಿಖಾ ಠಾಣೆ, ಸಂಚಾರಿ ಹೀಗೆ ವಿವಿಧ ಜಾಗೃತ ದಳದ ತಂಡಗಳನ್ನು ಈಗಾಗಲೇ ರಚಿಸಲಾಗಿದ್ದು ತರಬೇತಿ ನೀಡಲಾಗುವುದು. ಚುನಾವಣೆ ಸಂಹಿತೆ ತಕ್ಷಣದಿಂದ ಜಾರಿಗೆ ಬಂದಿದೆ. ಚುನಾವಣಾ ಕಾರ್ಯಕ್ಕೆ ಸಿಬ್ಬಂದಿಯನ್ನು ನಿಯೋಜಿಸಲಾಗುವುದು. ಇದರಲ್ಲಿ ಮತಗಟ್ಟೆಯ ನಿಗಾ ಅಧಿಕಾರಿ, ಮತಗಟ್ಟೆಯ ಅಧ್ಯಕ್ಷಾಧಿಕಾರಿ, ಸಹಾಯಕ ಅಧ್ಯಕ್ಷಾಧಿಕಾರಿ ಹಾಗೂ ಪೋಲಿಂಗ್ ಆಫೀಸರ್ ಸೇರಿದಂತೆ ಒಟ್ಟು ಸಿಬ್ಬಂದಿ ಕರ್ತವ್ಯ ನಿರ್ವಹಿಸಲಿದ್ದಾರೆಂದು ಜಿಲ್ಲಾಧಿಕಾರಿ ವೈ.ಎಸ್. ಪಾಟೀಲ್ ತಿಳಿಸಿದರು.
ತಮಗೆಲ್ಲ ತಿಳಿದಿರುವಂತೆ ನಿನ್ನೆ 10ನೇ ತಾರೀಕು 5 ಗಂಟೆಗೆ ಭಾರತೀಯ ಚುನಾವಣಾ ಆಯೋಗ ಇಲೆಕ್ಷನ್ನನ್ನು ಅನೌನ್ಸ್ ಮಾಡಿತು. ಅದರಲ್ಲಿ ತಕ್ಷಣದಿಂದ ಜಾರಿಗೆ ಬರುವಂತೆ ನಮ್ಮ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್, ಮಾದರಿ ನೀತಿ ಸಂಹಿತೆ <clears throat> ಜಾರಿಗೆ ಬಂದಿದೆ. ನಮ್ಮ ವಿಜಯಪುರ ಸಂಬಂಧಪಟ್ಟಂತೆ, ವಿಜಯಪುರ ತಮಗೆಲ್ಲ ಗೊತ್ತಿದ್ದಂಗೆ ಪರಿಶಿಷ್ಟ ಜಾತಿಗೆ ಪಾರ್ಲಿಮೆಂಟ್ರಿ ಲೋಕಸಭಾ ರಿಸರ್ವ್ ಆಗಿರುವಂಥದ್ದು. ಈ ಕರ್ನಾಟಕವನ್ನು, ಇಡೀ ಕರ್ನಾಟಕವನ್ನು ಎರಡು ಭಾಗವಾಗಿ ವಿಂಗಡಿಸಿ ಅದರಲ್ಲಿ ನಮ್ಮದು ಎರಡನೇ ಭಾಗದಲ್ಲಿ ಬರ್ತದೆ. ಫೇಸ್ 1ನಲ್ಲಿ 14 ಕಾನ್ಸ್ಟಿಟ್ಯೂಯೆನ್ಸಿ, ಫೇಸ್ 2ದಲ್ಲಿ 14 ಕಾನ್ಸ್ಟಿಟ್ಯೂಯೆನ್ಸಿ. ಫೇಸ್ 2ದಲ್ಲಿ ನಮ್ಮದು ಬರುವಂಥದ್ದು. <clears throat> Face 2 notification ಆಗೋದು, ಫೇಸ್ 2 ಅಂದರೆ actually phase 3 of the whole country, but in the state ನಾವು ಕನ್ಸಿಡರ್ ಮಾಡಿದರೆ ಫೇಸ್ 2ದಲ್ಲಿ ಬರ್ತದೆ ನಮ್ಮದು. ಫೇಸ್ 1, ಫೇಸ್ 2. ನಾವು ನೋಟಿಫಿಕೇಷನ್ ಮಾಡಬೇಕಾಗಿದ್ದು 28/3/2019. ಆಮೇಲೆ last date of filing nomination, ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಏಪ್ರಿಲ್ 4ನೇ ತಾರೀಕು 2019. ಸ್ಕ್ರೂಟಿನಿ ಆಫ್ the nomination 5ನೇ ತಾರೀಕು. ಆಮೇಲೆ last date for withdrawal of candidature ಬಂದು 8ನೇ ತಾರೀಕು. ಆಮೇಲೆ ಡೇಟ್ ಆಫ್ ಪೋಲ್ ಬಿಜಾಪುರದಲ್ಲಿ 23-4-2019, ಕೌಂಟಿಂಗ್ ಆಫ್ ವೋಟ್ಸ್ 23-5-2019. ಇದು ಕೌಂಟಿಂಗ್ ಆಫ್ ವೋಟ್ಸ್ ಅಂತೂ ತಮಗೆಲ್ಲ ತಿಳಿದಂತೆ ಥ್ರೂಔಟ್ ಇಂಡಿಯಾ ಇದಿರ್ತದೆ. ಆಮೇಲೆ ಕಂಪ್ಲೀಟ್ ಇಲೆಕ್ಷನ್ ಪ್ರೊಸೆಸ್ ಓವರ್ ಆಗೋದು, ಅಂದರೆ ಎಲ್ಲ ಆ್ಯಕ್ಟಿವಿಟೀಸ್ ಮುಗಿಯೋದು ನಮ್ಮದು 27-5-2019.
ಇದೇ ಸಂದರ್ಭದಲ್ಲಿ ಎಸ್ಪಿ ಪ್ರಕಾಶ್ ನಿಕ್ಕಂ ಮಾತನಾಡಿ, ಆಯುಧಗಳನ್ನು ಹೊಂದಿರುವ ವ್ಯಕ್ತಿಗಳಿಗೆ ಆಯುಧಗಳನ್ನು ಪೊಲೀಸ್ ಠಾಣೆಗೆ ಒಪ್ಪಿಸುವಂತೆ ಸೂಚಿಸಲಾಗಿದೆ. ಇನ್ನು ಜಿಲ್ಲೆಯಲ್ಲಿ 1200 ರೌಡಿ ಶೀಟರ್ಗಳಿದ್ದು, ಅವರಿಂದ ಚುನಾವಣೆಯಲ್ಲಿ ಅಹಿತಕರ ಘಟನೆ ನಡೆಸದಂತೆ ಬಾಂಡ್ ಪೇಪರ್ ಬರೆಸಿಕೊಳ್ಳಲಾಗುವುದು ಎಂದರು.
ಆಮೇಲೆ ನಮ್ಮ ಜಿಲ್ಲೆಯಲ್ಲಿ around 1200 rowdy sheeters are there. ಈ ರೌಡಿ ಶೀಟರ್ಸ್ದು ಕೂಡ next 1200 rowdy sheeters are there. ಅವರದು ಆಲ್ರೆಡಿ ಸೆಕ್ಯೂರಿಟಿ ಕೇಸಸ್ ನಮ್ಮದು CrPC ಸೆಕ್ಷನಲ್ಲಿ 107, 108, 109, 110 ಸೆಕ್ಷನಲ್ಲಿ ಕೆಲವು ಕೇಸಸ್ ಇರ್ತಾರೆ. ಅದು already we called as a PAR, preventive action report. ಅದು ಕೂಡ ಈಗ ಆಲ್ರೆಡಿ ಪ್ರೊಸೆಸ್ ಶುರುವಾಗಿದೆ. ನೆಕ್ಸ್ಟ್ 7 ಡೇಸಲ್ಲಿ ಎಲ್ಲ ಕೇಸಸ್ ಆಗಿ ತಹಸೀಲ್ದಾರ್ ಕಡೆಯಿಂದ ಬೌಂಡ್ ಓವರ್ ಕೂಡ ಆಗುತ್ತೆ. ಬೌಂಡ್ ಓವರ್ ಮೀನ್ಸ್ ಅವರು ನಾವು ಏನು ದಾಂಧಲಿ ಮಾಡಲ್ಲ, ನಾವು ಚೆನ್ನಾಗಿ ಇರ್ತೀನಿ, that bond they have to give to tahsildar. ಅದು ಕೂಡ ಈಗ ಶುರುವಾಗಿದೆ. Regarding previous election cases, 2018 election, assembly ಎಲೆಕ್ಷನಲ್ಲಿ around 39 cases were registered in Vijapura district. Representative of People Act, RP Act, IPC plus IPC plus RP Act, ಈ ಥರದ್ದು 39 ಕೇಸಸ್ ಇತ್ತು. ಈ ಅಲ್ಲಿ 34 cases are already charge sheeted. Its trial is going on in the court. Five cases are B reported. ಅವ್ರದ್ದು ಏನು ಎವಿಡೆನ್ಸಸ್ ಬಂದಿಲ್ಲ, ಇಟ್ ಸುಳ್ಳು ಕೇಸಸ್ ಅಂತ ಇದೆ. So all the cases are pending in the court. No case is pending for investigation.
Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನೋಡ್ತಾ ಇರಿ DNA news. ವಂದನೆಗಳು.